ಹಾಯ್ ಫ್ರೆಂಡ್ಸ್, Prabha Paro ರೆಸಿಪಿಗೆ ಸ್ವಾಗತ. ಇವತ್ತಿನ ರೆಸಿಪಿ ದಿಢೀರ್ ಪಾಸ್ಟಾ. ಅಂದರೆ ನೀವೆಲ್ಲರೂ ಮಾಡ್ತಿರಲ್ಲ ಆ ಥರ ಪಾಸ್ಟಾ ಅಲ್ಲ ಇದು, ಇನ್ಸ್ಟಂಟ್ ಪಾಸ್ಟಾ. ಹೇಗಪ್ಪ ಅಂದರೆ ಕೆಲವೊಂದು ಸತಿ ಮನೇಲಿ ಎಲ್ಲ ಇರುತ್ತೆ, ಅನ್ನ ಬೇಜಾರು, ಚಪಾತಿ ಬೇಜಾರು, ಮುದ್ದೆ ಬೇಜಾರು, ಏನು ಮಾಡ್ಕೊಂಡು ತಿನ್ನೋಕ್ಕೂ ಬೇಜಾರಪ್ಪ ಅಂತ ಅನಿಸೋ ಸಮಯದಲ್ಲಿ ಸಾರು ಇರುತ್ತೆ, ಸಾರು ವೇಸ್ಟ್ ಆಗಬಾರ್ದು, ಹೊಟ್ಟೆನೂ ತುಂಬಬೇಕು, ರುಚಿಯಾಗೂ ಇರಬೇಕು ಅನ್ನೋಂಥ ಸಮಯದಲ್ಲಿ ಇದು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಹೆಲ್ತಿ ಕೂಡ. ಕೆಲವೊಂದು ಸತಿ ಎಷ್ಟು ಒಳ್ಳೊಳ್ಳೆ ಸಾರು ಉಳ್ಕೊಂಬಿಟ್ಟಿರುತ್ತೆ, ಪ್ರತಿದಿನ ಅದನ್ನೇ ತಿನ್ನೋಕ್ಕೂ ಬೇಜಾರಾಗುತ್ತೆ. ಅಂಥ ಸಮಯದಲ್ಲಿ ಈ ಥರ ಮಾಡ್ಕೊಂಡು ತಿನ್ನಿ. ಈ ಥರ ನೀವು ಬೇಕಾದರೆ ಬರೀ ಬೇಳೆ ಸಾರಲ್ಲ, ರಸಂ ಬೇಕಾದರೂ ಹಾಕ್ಕೊಂಡು ತಿನ್ಬೋದು, ಮಟನ್ ಸಾರು, ಗೊಜ್ಜು, ಟೊಮೆಟೊ ಗೊಜ್ಜು, ಯಾವುದೇ ಸಾರಿನ ಜೊತೆಗೂ ಕ್ಲೀನಾಗಿ ಮಿಕ್ಸ್ ಆಗಿಬಿಡುತ್ತೆ. ವೆರಿ ಫ್ರೆಂಡ್ಲಿ ಪಾಸ್ಟಾ ಇದು. ಇದ್ರ ಮೇಲೆ ಬೇಕಾದರೆ ನೀವು ಹಪ್ಪಳನ ಕರ್ಕೊಂಡು ಅದನ್ನು ಬೇಕಾದ್ರೆ ಪುಡಿ ಮಾಡಿ ಹಾಕ್ಕೋಬೋದು, ಅಥವಾ ಚೌಚೌ ಹಾಕ್ಕೊಂಡು ತಿನ್ಬೋದು. ನಿಮ್ಗೆ ಹೇಗೆ ಇಷ್ಟನೋ ಹಾಗಿದನ್ನು ಕಾಂಬಿನೇಷನ್ ಮಾಡ್ಕೋಬೋದು. ನೋಡಿ, ನಾನು ಮ್ಯಾಕ್ರೋನಿ ಪಾಸ್ಟಾ ತೊಗೊಂಡಿದ್ದೀನಿ. ಇದರಲ್ಲಿ ಎಷ್ಟೊಂದು ಥರ ವಿಧಗಳಲ್ಲಿ ಸಿಗತ್ತೆ, ಅದರಲ್ಲಿ ನೋಡಿ ಒಳ್ಳೇದು ತೊಗೊಳ್ಳಿ. ಇದರಲ್ಲಿ 361.5 ಕ್ಯಾಲೋರೀಸ್ 100 ಗ್ರಾಮಲ್ಲಿರುತ್ತೆ. ಹಾಗೆಯೇ ಕಾರ್ಬೋಹೈಡ್ರೇಟ್ಸು 80 ಗ್ರಾಮ್ಸ್ ಇರುತ್ತೆ, ಮತ್ತು ಪ್ರೋಟೀನ್ 8.6 ಗ್ರಾಮ್ಸ್ ಇರುತ್ತೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ. ನಾನಿಲ್ಲಿ 2 ಕಪ್ಪಷ್ಟು ಪಾಸ್ಟಾ ತೊಗೊಂಡಿದ್ದೀನಿ. ಹಾಗೆ ಒಂದು 5 ಕಪ್ ನೀರಿನಲ್ಲಿ 7 ನಿಮಿಷದವರೆಗೂ ಕುದಿಸಿದ್ದೀನಿ, ಓನ್ಲಿ 7 ಮಿನಿಟ್ಸ್. ಆಮೇಲೆ ಅದನ್ನು ಫಿಲ್ಟ್ರ್ ಮಾಡಿಕೊಂಡು ಈ ಥರ ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಪ್ಲೇಟಲ್ಲಿ ಹಾಕ್ಕೊಂಡು ನಿಮ್ಮ ಮನೇಲಿ ಯಾವ ಸಾರಿದೆಯೋ ಅದನ್ನು ಬಿಸಿ ಮಾಡ್ಕೊಳ್ಳಿ. ಬಿಸಿ ಬಿಸಿಯಾಗಿ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಚೆನ್ನಾಗೂ ಇರುತ್ತೆ. ಈ ಥರ ಇದು ಬಿಸಿ ಇದೆಯಲ್ಲ ಅಂತ ನೀವು ಸಾರನ್ನು ತಣ್ಣಗಿರೋದು ಹಾಕ್ಕೋಬೇಡಿ, ಆವಾಗ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ನಿಮಗೊಂದು ವಿಷಯ ಗೊತ್ತಾ, ನನ್ನ ಮೊಮ್ಮಗಳು ಸಾರೇ ತಿನ್ನಲ್ಲ, ಬರೀ ಚಪಾತಿ, ದೋಸೆ, ಅನ್ನ ಎಲ್ಲನೂ ಸಪ್ಪಕ್ಕೆ ಬೇಕು, ಸಾರು ಜೊತೇಲಿ ಬೇಡ ಅಂತಾಳೆ. ಹಾಗಾಗಿ ನಾವು ಪಾಸ್ತಾ ತಿಂತೀಯ ಅಂದರೆ ಹ್ಞೂ ಅಂತಾಳೆ. ನಾವು 2 ದಿನಕ್ಕೊಂದ್ಸತಿ 3 ದಿನಕ್ಕೊಂದ್ಸತಿ ಇದ್ರ ಮೇಲೆ ಸಾರು ಹಾಕಿ ಕೊಟ್ಬಿಟ್ರೆ ಸಾರು ತಿಂತಾಳೆ, ಪಾಸ್ತಾನೂ ತಿಂತಾಳೆ, ತುಂಬ ಖುಷಿ ಖುಷಿಯಾಗಿ ತಿಂತಾಳೆ. ಮಟನ್ ಗ್ರೇವಿ, ಚಿಕನ್ ಗ್ರೇವಿ ಅಥವಾ ಯಾವುದೇ ಗ್ರೇವಿಗಳಲ್ಲೂ ಇದು ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಈ ಪಾಸ್ತಾ ನನಗೆ ಒಂಥರ ಬೆಸ್ಟ್ ಫ್ರೆಂಡ್ ಇದ್ದಂಗೆ. ಅಂದರೆ ಸಮಯಕ್ಕೆ ಯಾವುದೂ ಇಲ್ಲ, ಏನು ಬೇಡ ಅಂತ ಇರುವಾಗ ನಾನಿಲ್ಲಿದ್ದೀನಿ ಅಂತ ನೋಡ್ತಾ ಇರುತ್ತೆ, ತಕ್ಷಣ ಅದನ್ನು ತಗೊಂಡು ಈ ಥರ ಮಾಡಿಕೊಂಡು ತಿಂತೀವಿ, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗೆಲ್ಲ ಇದೊಂದು ಸುಲಭವಾದ ವಿಧಾನ. ಕೆಲವೊಂದು ಸತಿ ಅಡುಗೆ ಮಾಡೋಕ್ಕೆ ಬೇಜಾರಾದಾಗ, ಸೋಮಾರಿತನ ಬಂದಾಗ ಕೂಡ ಇದು ತುಂಬ ಫ್ರೆಂಡ್ಲಿ ಆಗಿರುತ್ತೆ. ಏನು ಅನ್ನಿಸ್ತು ವಿಡಿಯೋ ನೋಡಿ ಅಂತ ತಿಳಿಸೋದನ್ನು ಮರಿಬೇಡಿ. ಇದನ್ನು ವಿಡಿಯೋ ಮಾಡಿ ಹಾಕೋ ಆಲೋಚನೆ ಇರಲಿಲ್ಲ, ಬಟ್ ಎಲ್ಲ ನನ್ನ ಫ್ರೆಂಡ್ಸ್ಗೂ ಇದು ಗೊತ್ತಾಗಲಿ, ಅವರು ಕೆಲವೊಂದು ಸತಿ ಇಂಥ ಸಂದರ್ಭಗಳಲ್ಲಿ ಮಾಡ್ಕೊಂಡು ತಿನ್ನಲಿ ಅಂತ ಇದನ್ನು ತೋರಿಸಿದ್ದೀನಿ ಅಷ್ಟೇ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಹೀಗೆ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you friends, thank you for watching.